Hey friends, welcome back to my channel Lekha Priya's Multipurpose channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ತಯಾರಿ ತುಂಬ ಜೋರಾಗಿ ನಡೀತಾ ಇದೆ. ಇವತ್ತಿನ ವ್ಲಾಗ್ಗಿಂತಲೂ ಮುಂಚೆ ಇನ್ನೊಂದು ವಿಚಾರ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂದರೆ, ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಒಂದು ಒಳ್ಳೆ ಫೇಸ್ ಸೀರಮ್ನ ಮನೆಯಲ್ಲಿಯೇ ₹1, ಅಂದರೆ ಒಂದು ಪೈಸೆ ಕೂಡ ಖರ್ಚಿಲ್ಲದೆ ಯಾವ ರೀತಿ ಮಾಡ್ಕೋಬಹುದು ಅಂತ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಚಿಟ್ ಚಾಟ್, ಸ್ವಲ್ಪ ಡೈಲಿ ವ್ಲಾಗ್ ಜೊತೆಯಲ್ಲಿ ಈ ಒಂದು ಸೀರಮ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡಬೇಡಿ. ತುಂಬ ಬೆನಿಫಿಷಿಯರಿ ಆಗಿರುವಂತಹ ಫೇಸ್ ಸೀರಮ್ ಈ ಹಬ್ಬದ ಸಂದರ್ಭದಲ್ಲಿ ಒಂದೇ ಒಂದು ನಿಮಿಷದಲ್ಲಿ ಮಾಡಿಕೊಂಡು ಹಚ್ಕೊಂಡ್ಬಿಡ್ಬೋದು. ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಪಡ್ಕೋಬೋದು. ಸೊ ಅದನ್ನು ನೋಡಿ ನೀವು ಬೆನಿಫಿಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇದೀಗ ತಾನೇ ನನ್ನ ಹಸ್ಬೆಂಡ್ ಜೊತೆಗೆ ಹೋಗಿ ನಾನು ಕಬ್ಬನ್ನು ಕೊಂಡ್ಕೊಂಬಂದೆ. ಆ್ಯಂಡ್ ಈ ಕರ್ಜಿಕಾಯಿ ಕೊಂಡ್ಕೊಂಬಂದೆ. ಮನೇಲೇ ಮಾಡ್ಬೋದಾಗಿತ್ತಲ್ಲ ಕರ್ಜಿಕಾಯಿ ಅಂತ ನೀವು ಅಂತ ಇರ್ಬೋದು. ಮನೇಲಿ ಮಾಡೋಕ್ಕೆ ಆಗಲಿಲ್ಲ ಈ ವರ್ಷ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ನಿಮಗೆಲ್ಲರಿಗೂ ಗೊತ್ತು, ನಮ್ಗೆ ಯಾರಿಗೂ ಹುಷಾರಿಲ್ಲ. ಸೊ ನಮ್ಮ ಪರಿಚಯದಲ್ಲೇ ಒಬ್ಬರು ಇದ್ದಾರೆ, ಅವ್ರು ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಕ್ಲೀನಾಗಿ ಮಾಡ್ತಾರೆ. ಸೊ ಅಲ್ಲಿ ಹೋಗಿ ನಾವು ಕೊಂಡ್ಕೊಂಬಂದ್ವಿ. ಈಗಾಗಲೇ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ, ಏನೇನು ಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಬಾಕಿ ಇದ್ದಿದ್ದು ಅವರೆಲ್ಲ ತಂದು ಇಟ್ಟಿದ್ರು ನನ್ನ ಹಸ್ಬೆಂಡ್. ಬಟ್ ಕಬ್ಬು ಮತ್ತು ಕರ್ಜಿಕಾಯಿ ಅವ್ರು ಮರ್ತು ಹೋಗಿದ್ರು. ಸೊ ನನ್ನ ಜೊತೆಲೇ ಹೋಗೋಣ ಅಂತಂದಿದ್ದೆ. ಆಗಲೇ ನಂಗೆ ಹಬ್ಬ ಮಾಡ್ದಂಗೆ ಆಗೋದು, ಜೊತೆ ಹೋಗಿ ಎಲ್ಲ ಕೊಂಡ್ಕೊಂಬರೋದು. ವಿತ್ ಮಗನ ಜೊತೆ ಹೋಗಬೇಕು ಅಂತ ಆಸೆ ಇತ್ತು. ಬಟ್ ಮಗನಿಗೆ ಸ್ಕೂಲ್ ಇದೆ, ಅವನಿಗೆ ನಾಳೆ, that means 15th of January ಅವನಿಗೆ ಸ್ಕೂಲ್ ಹಾಲಿಡೇ ಇದೆ. ಸೊ ಅರ್ಜೆಂಟಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೂ ಕೂಡ ನನ್ನ ಹಸ್ಬೆಂಡ್ಗೆ ತುಂಬ ಹೆಕ್ಟಿಕ್ ಆಗಿರುವಂಥ ಶೆಡ್ಯೂಲ್ ಇರೋದ್ರಿಂದ ಇವತ್ತೇ ಹೋಗಿ ಅರ್ಜೆಂಟಲ್ಲೆಲ್ಲ ಕೊಂಡ್ಕೊಂಬಂದ್ಬಿಟ್ವಿ. ಸೊ ಈ ರೀತಿ ನಡೀತಾ ಇದೆ ಸಂಕ್ರಾಂತಿ ಹಬ್ಬದ ತಯಾರಿಗಳು, ತುಂಬ ಜೋಶಲ್ಲಿ, ತುಂಬ ಚೆನ್ನಾಗಿ. ನಿಮ್ಮ ಮನೇಲಿ ಯಾವ ರೀತಿ ನಡೀತಾ ಇದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನು ಮರಿಬೇಡಿ. ಆ್ಯಂಡ್ ನಾವು ಇನ್ನು ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಾನು ಈಗಾಗಲೇ ಹೇಳಿರುವ ಹಾಗೆ ಈ ಒಂದು ಫೇಸ್ ಸೀರಮ್ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ಳೋದು ಯಾವ ರೀತಿ ಮಾಡೋದು, ಇದಕ್ಕೆ ಏನೇನೆಲ್ಲ ಹಾಕಿ ತಯಾರು ಮಾಡ್ಕೊಳ್ತಾ ಇದ್ದೀನಿ, ಕೇವಲ ಎರಡೇ ಎರಡು ವಸ್ತುಗಳು ಅಂತ ನಿಮ್ಮ ಜೊತೆ ಹೇಳ್ತೀನಿ. ಬನ್ನಿ ಹಾಗಾದರೆ ಈ ಫೇಸ್ ಸೀರಮ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಕ್ಲೀನ್ ಬೌಲಲ್ಲಿ ಒಂದು ಕಾಲು ಗ್ಲಾಸ್ನಷ್ಟು ಡ್ರಿಂಕಿಂಗ್ ವಾಟರ್ನ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ನೀವು ಕಾಣ್ತಾ ಇರ್ಬೋದು, ಬಿಸಿ ಆಗಿದೆ. ಇದಕ್ಕೆ ನಾವು ಮನೇಲಿ ಯೂಸ್ ಮಾಡುವಂತಹ ಏನು ಶುಗರ್ ಯೂಸ್ ಮಾಡ್ತೀವಲ್ಲ, ಆ ಶುಗರ್ನ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಸ್ಟಿರಪ್ ಮಾಡ್ಕೋಬೇಕು. ಈ ನೀರಲ್ಲಿ ಆ ಶುಗರ್ ಸಂಪೂರ್ಣವಾಗಿ ಕರಗಿ ಹೋಗಬೇಕು. ಪಾಕ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ, ಜಸ್ಟ್ ಹಾಕಿಕೊಂಡಿರುವಂತಹ ಶುಗರ್ ಕರಗಿ ಹೋಗಬೇಕು ಅಷ್ಟೇ. ನಿಮಗೆ ಕಾಣ್ತಾ ಇರ್ಬೋದು, ಶುಗರ್ ಈಗಾಗಲೇ ಕರಗ್ತಾ ಬರ್ತಾ ಇದೆ. ಎಸ್, ಶುಗರ್ ಕರಗಿ ಹೋಗುವಷ್ಟು ನಾವು ಬಿಸಿ ಮಾಡ್ಕೊಂಡಾದ ನಂತರ ಸ್ವಲ್ಪ ಕರಗಿ ಹೋಗಬೇಕು. ಎಸ್, ಕರಗಿ ಹೋಯಿತು. ಈಗ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸಂಪೂರ್ಣ ಕರಗಿ ಹೋಗುವಷ್ಟು ನಾನು ಮತ್ತೆ ಸ್ಟಿರಪ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಗೋಯ್ತು. ಈಗ ಸ್ವಲ್ಪ ಇದು ತಣ್ಣಗಾಗಬೇಕು, ಅಂದರೆ ಸಂಪೂರ್ಣ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗೆ ಆಗುವಷ್ಟು ಇದು ತಣ್ಣಗಾಗಬೇಕು. ಬೆಚ್ಚಗೆ ಇರುವಾಗಲೇ ಇದನ್ನ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಓಕೆ, ಈಗ ಇದು ಎರಡೇ ವಸ್ತುಗಳಿಂದ ಸೀರಮ್ ತಯಾರಾಗಿದೆ. ನೀವು ನೋಡ್ಕೊಂಬಂದ್ರಿ ಎಷ್ಟು ಈಸಿಯಾಗಿ ನಾನು ಈ ಒಂದು ಸೀರಮ್ನ ರೆಡಿ ಮಾಡ್ಕೊಂಬಿಟ್ಟೆ. ಮನೇಲಿ ಸಿಗುವಂತಹ ಎರಡೇ ಎರಡು ವಸ್ತುಗಳಿಂದ ₹1 ಕೂಡ ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿಲ್ಲ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ, ಅಷ್ಟೇ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದರ ಬೆನಿಫಿಟ್ಸ್ ಕೂಡ ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ಸೊ ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ. ಈಗ ಇದನ್ನ ಹಚ್ಕೊಳ್ಳುವಂತಹ ಟೈಮ್ ಬಂತು. ಹಚ್ಕೊಳ್ತಾ ಹಚ್ಕೊಳ್ತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ, so that you can understand the benefits as well. Drinking water ಹಾಗೂ ಶುಗರ್ನ ಹಾಕಿಕೊಂಡು ಸ್ವಲ್ಪ ಬಾಯ್ಲ್ ಮಾಡಿ ಶುಗರೆಲ್ಲ ಕರಗುವ ಹಾಗೆ ನಾನು ಈ ಒಂದು ಸೀರಮ್ನ ಮಾಡಿಕೊಂಡೆ. ಇದು ಸಕ್ಕರೆ ನೀರು ಅಂತ ಕೂಡ ಕಾಮನಾಗಿ ಹೇಳ್ಬೋದು. ಇದನ್ನ ನನ್ನ ಮುಖಕ್ಕೆ ಈ ರೀತಿ ಫೇಸ್ ವಾಶ್ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದರಿಂದ ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಸಿಗುತ್ತೆ, ಮುಖದ ಮೇಲಿರುವಂತಹ ಡೆಡ್ ಸೆಲ್ಸ್ ಎಲ್ಲ ದೂರ ಆಗುತ್ತೆ. ಮುಖದ ಮೇಲಿರುವಂತಹ ಒಂದು ಕಪ್ಪು ರೀತಿ ಕಲೆ ಕಲೆ ಇರುತ್ತಲ್ಲ, ಅದನ್ನು ಕೂಡ ದೂರ ಮಾಡುತ್ತೆ ಈ ಒಂದು ಸೀರಮ್. ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ನಾನು ಮಾಡಿಲ್ಲ, ನೀವು ನೋಡಿದ್ರಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಮುಖದ ಮೇಲೆ ಕಪ್ಪು ಚುಕ್ಕೆಗಳು ಇದ್ರೂ ಕೂಡ ದೂರ ಮಾಡುತ್ತೆ. ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಕೂಡ ದೂರ ಆಗುತ್ತೆ. Uneven skin tone even skin tone ಆಗುತ್ತೆ, ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಸಿಗುತ್ತೆ. ಆ್ಯಂಡ್ then moisturising ಪ್ರಾಪರ್ಟಿನ ಲಾಕ್ ಮಾಡುವಂತಹ ಕೆಲಸಕ್ಕೆ ತುಂಬಾ ಸಹಾಯಕಾರಿ. ಮುಖವನ್ನು ಹೈಡ್ರೇಟ್ ಆಗಿಡುತ್ತೆ ಈ ಒಂದು ಶುಗರ್ ವಾಟರ್ ಅಂದರೆ ಶುಗರ್ ಸೀರಮ್. ಸೊ ಇದನ್ನ ರೆಗ್ಯುಲರ್ ಆಗಿ ನೀವು ಯೂಸ್ ಮಾಡ್ತಾ ಬಂದರೆ ಸ್ಕಿನ್ ಟೆಕ್ಸ್ಚರ್ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ಶುಗರಲ್ಲಿ ಗ್ಲೈಕಾಲಿಕ್ ಪ್ರಾಪರ್ಟಿ ಇರೋದ್ರಿಂದ ಮುಖದ ಮೇಲಿರುವಂತಹ ಫೈನ್ ಲೈನ್ಸ್ ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಆ್ಯಂಡ್ ಕ್ಲಾಗಿಂಗ್ ಅಂದರೆ ಮುಖದ ಮೇಲೆ ಒಂಥರ ಪೋರ್ಸ್ ಇರುತ್ತೆ, ಅದು ಕೂಡ ಅನ್ಕ್ಲಾಗ್ ಮಾಡುತ್ತೆ. ಮುಖವನ್ನು ಕ್ಲೀನಾಗಿ ಕ್ಲಿಯರಾಗಿ ಇಡೋದಕ್ಕೆ ತುಂಬಾ ಸಹಾಯಕಾರಿ ಈ ಒಂದು ಫೇಸ್ ಸೀರಮ್. ಇವತ್ತಿಂದ ಯೂಸ್ ಮಾಡಿ ನೀವು ಒಳ್ಳೆ ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಸೊ ಹಚ್ಕೊಂಡಿದ್ದು ನೀವು ನೋಡಿದ್ರಿ. ಈಗ ಒಂದು 5 ಮಿನಿಟ್ಸ್ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಬಿಡಿ, so that you can see the instant result. 5 minutes ಬಿಟ್ಟು ನಿಮಗೆ ರಿಸಲ್ಟ್ ಕೂಡ, ಎಕ್ಸ್ಕ್ಯೂಸ್ ಮೀ, ರಿಸಲ್ಟ್ ಕೂಡ ನಾನು ತೋರಿಸ್ತೀನಿ. ಕೀಪ್ ಆನ್ ವಾಚಿಂಗ್, ಎಲ್ಲೂ ಹೋಗಬೇಡಿ, ಮತ್ತೆ ಕಾಯ್ತಾ ಇರಿ ರಿಸಲ್ಟು ತೋರಿಸೋದಕ್ಕೆ. ಮತ್ತೆ ಬನ್ನಿ. ಸೊ ನೀವು ನೋಡಿದರೆ ಎಷ್ಟು ಈಸಿಯಾಗಿ ಮನೇಲಿ ಸಿಗುವಂತಹ ಎರಡೇ ಎರಡು ವಸ್ತುಗಳಿಂದ ಈ ಸೀರಮ್ನ ಪ್ರಿಪೇರ್ ಮಾಡಿಕೊಂಡು ನಾನು ಅಪ್ಲೈ ಮಾಡಿಕೊಂಡೆ ಅಂತ. ಒಂದು 5 ಮಿನಿಟ್ಸ್ ಬಿಟ್ಟು ಇದನ್ನು ನಾನು ವಾಶ್ ಆಫ್ ಮಾಡ್ಕೋತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. ಈಗ ರಿಸಲ್ಟ್ ಸೀಯಿಂಗ್ ಟೈಮ್. ಬನ್ನಿ ಹಾಗಾದರೆ ರಿಸಲ್ಟ್ ನೋಡ್ಕೊಂಡು ಬರೋಣ. Yes, I am back with the results. ನೋಡಿ, you can see the results. ನೋಡಿ ಯಾವ ರೀತಿ ರಿಸಲ್ಟ್ಸ್ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಒಳ್ಳೆ ರಿಸಲ್ಟ್ ಬಂದಿದೆ, ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಬಂದಿದೆ. ಅದರಲ್ಲೂ ಈ ಹಬ್ಬದ ಸಂದರ್ಭದಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ, ತಕ್ಷಣ ಒಂದೇ ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೊಂಡು ಹಚ್ಕೊಂಡ್ಬಿಡ್ಬೋದು. ಒಂದು 5 ನಿಮಿಷಗಳ ಕಾಲ ಬಿಟ್ಟು ನೀವು ಇದನ್ನ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಹಬ್ಬಕ್ಕೆ ನೀವು ಕಳಕಳಿಯಿಂದ ಕಾಣ್ಬೋದು, ಕಳೆಯಾಗಿ ಕಾಣುತ್ತೆ ಮುಖ ನೋಡಿ. ಸೊ ಇದನ್ನು ನೀವು ಹಚ್ಕೊಂಡು ನನಗೆ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಹಬ್ಬವನ್ನು ಚೆನ್ನಾಗಿ ಆಚರಿಸಿ. Take care. So ಏನೇ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಹಬ್ಬವನ್ನು ಕೂಡ that means ಆಚರಿಸಲೇಬೇಕು ಅಲ್ವಾ? We can't escape from our traditions and our festivals ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ಒಳಗಡೆ ಹೋಗಿ ನೋಡೋಣ ಏನೆಲ್ಲ ಅಮ್ಮ ಮಾಡ್ತಾ ಇದ್ದಾರೆ ಅಂತ. ಅವ್ರು ನನ್ನ ಡ್ರಾಪ್ ಕೊಟ್ಟು ಹೋದರು. ನನ್ನ ಮಗನಿಗೆ ಯಾಕೋ ಸ್ವಲ್ಪ ಬ್ಯಾಕ್ ಏಕ್ ಅಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಅವನಿಗೆ ಇದೊಂದು ಸ್ಪ್ರೇ ತೊಗೊಂಬಂದೆ. ಈಗ ತುಂಬ ಹೆವಿ ಆಗಿದೆ ಒಂದು ಬ್ಯಾಗ್, ಸ್ಕೂಲ್ ಬ್ಯಾಗ್. ಅದು ಅಲ್ಲದೆ ಅವನು ಫೋರ್ತ್ ಫ್ಲೋರ್ ಇದೆ ಅವನ ಕ್ಲಾಸ್ ರೂಮ್. ಫೋರ್ತ್ ಫ್ಲೋರ್ ತನಕ ಅವನು ಸ್ಟೇರ್ಸ್ ಎಲ್ಲ ಹತ್ಕೊಂಡು ಹೋಗಬೇಕು. ಸಖತ್ ಸಖತ್ ಹೆವಿ ಆಗಿರುವಂಥ ಬ್ಯಾಗ್. ಸೊ ಅವನಿಗೆ ಬೆನ್ನೋ ಬೆನ್ನೋ ಅಂತ ಅಂತ ಇರ್ತಾನೆ, ಅದಕ್ಕೆ ಈ ಒಂದು ಸ್ಪ್ರೇ ತೊಗೊಂಬಂದೆ. ಈಗಿನ ಅವ್ರು ಕೊಡ್ಸಿ ಹೋದರು. ಸೊ ಈ ರೀತಿ ಇದೆ. ತುಂಬ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್. ನಮ್ಮದು ಕಾರ್ನರ್ ಮನೆ ಆಗಿರೋದ್ರಿಂದ, ಕಾರ್ನರ್ ಸೈಟ್ ಮನೆ ಆಗಿರೋದ್ರಿಂದ ಸ್ವಲ್ಪ ವೆಹಿಕಲ್ಸ್ ಪ್ರಾಬ್ಲಮ್. ಒಳಗಡೆ ಇದ್ರೂ ವೆಹಿಕಲ್ಸ್ ಸೌಂಡ್ ಬರ್ತಾ ಇರುತ್ತೆ, ಹೊರಗಡೆ ಇದ್ದರೂ obviously we can bear this problem, we have to bear this problem ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ ಇವತ್ತು, ನಾಳೆ ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಇವತ್ತು ನಮ್ಮ ಮನೆಯಲ್ಲಿ ಬಿಸಿಬೇಳೆ ಬಾತ್ ಮಾಡಿಕೊಂಡು ನಾವು ತಿಂದ್ವಿ. ನನ್ನ ಹಸ್ಬೆಂಡ್ ಕೂಡ ತಿಂದ್ಕೊಂಡು ಹೋದರು. ಆ್ಯಂಡ್ ನಾಳೆ ಸ್ಪೆಷಲ್ ಆಗಿರುವಂಥ ಐಟಮ್ಸ್ ಎಲ್ಲ ಮಾಡ್ತೀವಿ. ಏನೇನೆಲ್ಲ ಮಾಡ್ತೀವಿ ಅಂತ ನಿಮಗೆ ಕಾಮೆಂಟ್ ನಾನು ಶೇರ್ ಮಾಡ್ಕೋತೀನಿ. ಸೊ ಈ ರೀತಿ ಇದೆ. ಮನೆಯಲ್ಲಿ ಈ ಹಬ್ಬಕ್ಕೆ ಯಾವ ರೀತಿಯ ಒಂದು ಸ್ವೀಟ್ಸ್ ಮನೇಲೇ ತಯಾರು ಮಾಡ್ತೀರಾ ಅಂತ ನಿಮಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನಮ್ಮ ಮನೇಲಿ ಏನು ಮಾಡ್ತೀವಿ ಅಂತ ನಿಮಗೆ ನಾಳೆ ನಾನು ಡೈರೆಕ್ಟಾಗಿ ತೋರಿಸ್ತೀನಿ, ಸ್ವೀಟ್ಸ್ ಎಲ್ಲ ಯಾವ ರೀತಿ ಮಾಡ್ತೀವಿ ಅಂತ. ರೊಟ್ಟಿ ಅಂತೂ ಆಬ್ವಿಯಸ್ಲಿ ಮಮ್ಮಿ ಮಾಡೇ ಮಾಡ್ತಾರೆ ರೊಟ್ಟಿ. ಅದಕ್ಕೆ ವಿವಿಧ ರೀತಿಯ ಪಲ್ಯಗಳು ಹಾಗೂ ಚಟ್ನಿ ಪುಡಿಗಳು ಎಲ್ಲ ಮಾಡ್ತಾರೆ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಈ ರೀತಿ ಎಲ್ಲ ಪ್ಲ್ಯಾನಿಂಗ್ಸ್ ಇದೆ. ಯಾವ ರೀತಿ ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಕಾದು ನೋಡಬೇಕು. ಈ ಹಬ್ಬಕ್ಕೆ ನಮ್ಮ ಬ್ರದರ್ಸ್ ಫ್ಯಾಮಿಲೀಸ್ ಎಲ್ಲ ಬರುತ್ತೆ, ನಮ್ಮ ಮನೆಗೆ ಬರ್ತಾರೆ. ಚೆನ್ನಾಗಾಗುತ್ತೆ ಹಬ್ಬ.
ಎಳ್ಳು ಬೆಲ್ಲವನ್ನು ತಿಂದು ನಿಮ್ಮ ಬಾಳೆಲ್ಲ ಚೆನ್ನಾಗಾಗಲಿ. ಎಳ್ಳು ಬೆಲ್ಲವನ್ನು ತಿಂದು ಬೆಲ್ಲದಂತೆ ಮಾತಾಡೋಣ. ಈ ಒಂದು ಪುಟ್ಟ ವ್ಲಾಗ್ ಇವತ್ತಿಗೆ ಇಷ್ಟೇ. ಮತ್ತೊಮ್ಮೆ ಭೇಟಿ ಆಗ್ತೀನಿ ಹೊಸ ಸಂಕ್ರಾಂತಿ ಹಬ್ಬದ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ all take care, love you, bye.